ಹಾಯ್ ಹಲೋ ಮಾತ್ರೆಗಳ ನಮಸ್ಕಾರ. ಯಾನಿಕಲ್ನ ಮೋಕೆದ ಮಿಸ್ಟರ್ ತುಳುವೆ ಪಾತೆರೊಂದುಲ್ಲೆ. ವಿಷಯದಪ್ಪ ಅಂದ್ಕೇಂಡ ಇನಿ ಎಂಕಲ್ನ ಊರುದ ಮುಪ್ಪತ್ತೆರಡನೇ ವರ್ಷದ ಮೊಸರುಗುಡಿಕೆ ಮಹೋತ್ಸವ. ಅಂಚಾದ್ ನನ್ನ ಒಂತ ಬರ್ತುಡು ಕೆಲವು ಗೊಬ್ಬುಲು ಮಾತ ಪ್ರಾರಂಭ ಆಯಿರುಂಡು. ನಿಕ್ಲೆ ಮಾತಾ ವೀಡಿಯೋಸ್ ನಿಕ್ಲೆ ತೋಚ್ಪಾವೆ. ನಿಕ್ಲು ಸುರುಕಾದ್ ಎನ್ನ ಚಾನಲ್ ತೋಪಿನಕಲಾಂಡ ಮರಪ್ಪಂದೆ ನಿಕ್ಲು ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮನ್ಪುಲೆ, ಕೈತಲ್ ಬರ್ಪುನಂಚಿನ ಬೆಲ್ ಐಕಾನ್ ಮರಪಂದೆ ಕ್ಲಿಕ್ ಮನ್ಪುಲೆ. ದಾಯಂದ್ ಕೇಂಡ ನಿಖಿಲ್ ಮಲ್ಪುನಂಚಿನ ಒಂಜಿ ಸಬ್ಸ್ಕ್ರೈಬ್ ಆವಡು, ಒಂಜಿ ಲೈಕ್ ಆವಡು, ಅವೆಂಗ್ ಮಸ್ತ್ ಉಮೇದ್ ಕೊರ್ಪುಂಡು. ಅನಾಥ ಹೊಸ ವೀಡಿಯೋನ ಮನ್ಪುಗ ನಿಕ್ಲೆಗ್ ಎಡ್ಡೆಡ್ಡೆ ವಿಷಯನು ತೆರಿಪಾಗ ಪನ್ಪಿನ ಒಂಜಿ ಎಡ್ಡೆ ಉಮೇದನೆ ಎಂಕ್ ಕೊರ್ಪುಂಡು. ದಯಮಲ್ತದ ನಿಖಿಲ್ಡ ಒಂಜಿ ರಿಕ್ವೆಸ್ಟ್ ಅವೇ, ಏರ್ಪೂರ ಎನ್ನ ಚಾನಲ್ ಸುರುತ ಸರ್ತಿ ತೂವೊಂದುಲ್ಲರ ಮರಪ್ಪಂದೆ ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ಪುಲೆ, ಕೈತಲ್ ಬರ್ಪುನಂಚಿನ ಬೆಲ್ ಐಕನ್ ಮರಪ್ಪಂದೆ ಕ್ಲಿಕ್ ಮಲ್ಪುಲೆ. ಸೊಲ್ಮೆಲು ಮಾತೆರೆಗ್ಲ. ಯಾನೊಂಜಿ ದಾದನ ಒಂಜಿ ಎಲ್ಲ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಲ್ದೆ, ನಿಕ್ಲೆಗ್ ಒಂಜಿ ಎಡ್ಡೆಡ್ಡೆ ವಿಷಯನ ಮಾತ ಕೊರೊಡು ಪಂಡದು. ಅಂಚಾದುಪ್ಪುನಗ ನಿಕ್ಲೆಂಕ್ ಎಡ್ಡೆ ಸಪೋರ್ಟ್ ಮಲ್ಪರು, ನಿಕ್ಲೆ ಆಶೀರ್ವಾದ ಮಲ್ತದೆ ನಾನು ಎಡ್ಡೆ ರೀತಿಡ್ ಬುಲೆಪವರು. ಇನಿ ಒಂಜಿ ಎಲ್ಲೆ ಚಾನಲ್ ಆದುಂಡು, ನನ ನಿಕ್ಲ ಆಶೀರ್ವಾದ ಸಪೋರ್ಟುಡು ಒಂಜಿ ಮಲ್ಲ ಚಾನಲ್ ಆದ್ ನಿಕ್ಲೆ ಬುಲೆಪವರು ಪನ್ಪಿನ ನಂಬಿಕೆ ಎಂಕೊಂಡು. ಮಾತೆರೆಗ್ಲ ಮಸ್ತ್ thanks ಎನ್ನ ಈ ವಿಡಿಯೋನು ತೋನಿಪ್ಪುನಕ್ಲೆಗ್. ಮಾತೆರ್ಲ ನಿಕ್ಲು ಈ ವಿಡಿಯೋನು ಶೇರ್ ಮನ್ಪುಲೆ ನಿಕ್ಲ ಫ್ರೆಂಡ್ಸ್ ಫ್ಯಾಮಿಲಿ ಮಾತೆರೆಗ್ಲ. ನಮ್ಮ ಊರ್ದ ಪಾವಲದ ಒಂಜಿ ಮೊಸರು ಉಡಿಕೆ ಉತ್ಸವದ ಒಂಜಿ ವಿಡಿಯೋ ಮಲ್ತೊಂದುಲ್ಲೆ. ಎಂಕೊಂಜಿ ಆಸೆ ಇತ್ತನ ಒಂಜಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಲ್ಪೊಡು ಪಂದ್, ಅಂಚಾದ್ ಸ್ಟಾರ್ಟ್ ಮಲ್ದೆ. ಎಡ್ಡೆ ರೀತಿಯ ಸಪೋರ್ಟ್ ಕೊರ್ತಾರೆ, ನನ್ನ ದುಂಬುಗ್ಲ ನಿಕ್ಲೆ ಎಂಕ್ ಸಪೋರ್ಟ್ ಕೊರ್ಪಾನ ಪಂದ್ ಎನ್ನುದೇನು. ಅಂಚಾದ್ ಉಪ್ಪುನಗ ನಿಕ್ಲೆ ಮಾತೆರ್ಲ ಒಂಜಿ ಎಡ್ಡೆ ರೀತಿ ಸಪೋರ್ಟ್ ಮಲ್ತದೆ, ಎಡ್ಡೆ ರೀತಿ ಬುಲೆಪಾರ ನಂಬಿಕೆ ಎಂಕೊಂಡು. ಬೊಕ್ಕೊಂಜಿ ವಿಷಯ ವಿಶೇಷ ಎಂಜಿನಪ್ಪ ಪಂದ್ ಕೇಂಡ ಎಂಕ್ಲ ಈ ಪಾವಳದೂರು ಗೌಜಿಂದ ಪಂಡ ಒಂಜಿ ಮೊಸರು ಗುಡಿಕೆ, ಬೊಕ್ಕೊಂಜಿ ಫೆಬ್ರವರಿ ಟೈಮ್ಡು ಪಜ್ಜನ ಕೋಲ ಆಪುಂಡು ಪಾವಲಡು. ಅವು ಎಂಕ್ಲು ಮಾತೆರ್ಲ ಮಸ್ತ್ ಗೌಜಿ ಪಾವಲಾಡು.
ಸಂತೋಷ್ ಕಲಾವಿದರು ಪಾವಲ ಮುಕ್ಲೆರ್ದು ಚೇತನ್ ವರ್ಕಾಡಿ ಬರೆದು ನಿತಿನ್ ಹೊಸಂಗಡಿ ನಿರ್ದೇಶನ ಮಲ್ತನ ಈ ವರ್ಷದ ಕುತೂಹಲ ಭರಿತ ವಿಭಿನ್ನ ಶೈಲಿದ ತುಳು ಸಾಂಸಾರಿಕ ನಾಟಕ ಏರಾದಪ್ಪು ತೂದು ಪನ್ಲೆ ಪನ್ಪಿನ ನಾಟಕ ಪಡಿಮೂರ್ದು ಬರ್ರಂಡು. ಈ ಮಾತಲೆ ಈ ಊರ್ದ ಮಾತೆರ್ಲ ಬತ್ತದು ಪಾಲು ಪಟ್ಟೋಡು ಪಂದು ಬಿನ್ನೆ ತೊನ್ನ ಗುರಿಕಾರ್ಯರ ಬೊಕ್ಕ ಪದುಕೇರು ಪ್ರೀತಿ ಮಹಿಳಾ ಸಮಾಜ ಗುರಿಕಾರ್ಯರ ಬೊಕ್ಕ.
ಒಂದು ಶೂನ್ಯ, ಎರಡು ಶೂನ್ಯ, ಎರಡು ಒಂದು. ನಿಮಗಿಂತ ನಾವೇನು ಕಮ್ಮಿ ಇಲ್ಲ. ಬಲೆ ಸ್ಪರ್ಶ.
ಒಂದು
ಒಂದು ಎರಡು. ಮತ್ತೊಮ್ಮೆ ಅಂಕಣದಿಂದ ಹೊರಗೆ. ಮೂರು ಒಂದು. ಮೂರು ಒಂದು. ಮತ್ತೊಮ್ಮೆ ಹೊರಗೆ. ನಾಲ್ಕು ಒಂದು.
ಇತ್ತೆ ಜೀವ ಎಕಡೆ ಒಟ್ಟು ಜೆತ್ತಿತ್ತಿ.
ಎರಡು ನಾಲ್ಕು. ಮೂರು ನಾಲ್ಕು. ಮೂರು ನಾಲ್ಕು. ಚೆಂಡಿನ ಪ್ರಯೋಗ ಅಂಕಣದಿಂದ ಹೊರಗೆ. ಐದು ಮೂರು. ನೆಲ ಕಚ್ಚುವಂತ ಹೊಡೆತ ಜೋಸ್ ಕಣಕ್ಕಿರುವುದರಿಂದ ಯಾವ ತಡೆಗೋಡೆ ಇಲ್ಲದೆ ಪರಿಣಾಮ ಪಕ್ಕ ಬದಲಾವಣೆ ಕೊಂಡಂತ ಚೆಂಡು. ಒಂದು ಒಂದು. ನಿಮಗಿಂತ ನಾವೇನು ಕಂಡಿಲ್ಲ.
ಕೂಡಲೇ ಸಜ್ಜಾಗಬೇಕು.
ಪುದರ್ ಕೊರ್ಕನ ಆಡೆತ್ತಿನ ಜಾರ್ದ ಪೂರ್ಣ ಮುಖ.
ಹದಿನಾರು ಹದಿನಾಲ್ಕು ಹದಿನಾರು.
ಹದಿನೈದು ಹದಿನಾರು. ಸಮಬಲದ ಹೋರಾಟ ಹದಿನಾರು ಹದಿನಾರು. ಪದ್ಮಾಜಿ ಪದ್ಮಾಜಿ. ಹದಿನೇಳು ಹದಿನಾರು.
ಕೇರಳ ತುಳು ಅಕಾಡೆಮಿ ಶ್ರೀ ಲೋಕೇಶ್ ಕೋಟತ್ತಜೆ ಒತ್ತು ಗುರಿಕಾರ್ಯರು ಶ್ರೀ ಉಲ್ಲಾಲ್ದಿ ಅಪ್ಪನ ಸೇವಾ ಸಮಿತಿ ಕೋಟತ್ತಜೆ. ಈ ಸಭಾ ಲೇಸಡಿ
ಮೆಲ್ಲ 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 ಮೆಲ್ಲ
ಬೂಕು ಬಿಡುಗಡೆ ಲೇಸಡಿ ಪಾವಲ ಗುರಿಕಾರ್ಯರು Santosh friends club library registered Pavala, Shrimati Tulasi Pavala, ಗುರುಕಾರ್ದಿ ಪ್ರೀತಿ ಮಹಿಳಾ ಸಮಾಜ ರಿಜಿಸ್ಟರ್ಡ್ ಪಾವಲ. ಈ ಸಭಾ ಲೇಸು ನಡೆದ ಇವಾಗ ಸಾಂಸ್ಕೃತಿಕ ಲೇಸದ ಉಚ್ಚಯಡು
ನಿಮ್ಮ ಭಾಷೆ ಯಾವ್ದಾ? ಮಣಿಪುರ.
ಸಂಪ್ರೀತಿ ಡ್ಯಾನ್ಸ್ ಡ್ಯಾನ್ಸ್ ಟ್ರೂಪ್ ಮುಕಲ್ನ ಪತ್ತನೇ ವರ್ಷದ ಪರ್ಪದ ಗೌಜಿ ನಡಪರುಂಡು. ಐತೊಟ್ಟಿಗೂ ಕರ್ನಾಟಕ ಬೊಕ್ಕ ಕೇರಳದ ಪುಗಾರ್ತದ ಗಾಯಕರ ರಸಮಂಜರಿ ನಡಬರುಂಡು. ಒಂಬತ್ತು ಗಂಟೆಗೆ ಸರಿಯಾದ ಸಂತೋಷ್ ಕಲಾವಿದರು ಪಾವಲ ಮುಗುಲಿರ್ದು ಚೇತನ್ ವರ್ಕಾಡಿ ಬರೆದು ನಿತಿನ್ ಕುತೂಹಲ ದಿಂಜಿನ ವಿಭಿನ್ನ ಶೈಲಿದ ತುಳು ತೆಲಿಗೆದ ನಾಟಕ ಏರಾದ ತೂದು ಪಲ್ಲೆ ಪಂಪಿಂಚಿ.
ಮಾತೆರ್ಲ ಸಚ್ಚಣ್ಣುಲ್ಲೇರು
ಇಂದ ಮೆಲಕ್ಕಮೆ ಓ
ವಿಶ್ವನಾಥಣ್ಣುಲ್ಲೇರು ಪೂರ ಶಾ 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 ದಕ್ಲೆ ಉಳ್ಳರು.
ನಿಕ್ಲ ತರೆದು ಅಲ್ಲಿ
ಹರೀಶಣ್ಣುಲ್ಲೇರು ಬೊಂಬಾಯಿದಾರು ಮಲ್ಪೊಳಿ ಐನ್ ಜನ ಒಂಜಿ ಟೀಮ್ ದಿಂಜಜ್ಜಿ.
ಎಂಕ್ಲ ಅಧ್ಯಕ್ಷರು ಪಣಂದುಲೇರು ಬರ್ಸ ಬರ್ಪಣಿಗೀತೆ ಆಯ್ನಾಳತ್ ಬೇಗ ನಮ್ಮ ಈ ಕಾರ್ಯಕ್ರಮನು ಬೇಗ ಮುಗಿತದೆ. ನಮ್ಮ ಸಭಾ ಕಾರ್ಯಕ್ರಮ ಅನುವು ಮಲ್ತು ಕೊರಡು ಬಂಡ ನಿಕ್ಲ ಮಾತಾಡ್ಲಕ್ಕೇನು ದಯಪಂಡ ಸಭಾ ಕಾರ್ಯಕ್ರಮ ಲೇಟ್ ಆಯ್ನ ನಮ್ಮ ನಾಟಕ ಎಲ್ಲ ಲೇಟ್ ಆಪಣ.
ಯಾರು ಎಂತನ
ನಾಟಕ ಲೇಟ್ ಅಣ್ಣಗ ನಿಕ್ಲ ತೂದು ಇಲ್ಲಗ ಬೋಣಗಲ್ಲ ಲೇಟ್, ಇಲ್ಲಗ ಬೋದು ಲೇಟ್ ಅಂಡ ಜೆಪ್ಪುನಲ್ಲ ಲೇಟ್ ಆಪಣ, ಜೆಪ್ಪುನಾಗ ಲೇಟ್ ಅಂಡ ಕಾಂಡೆ ಲಕ್ಕನಲ್ಲ ಲೇಟ್ ಆಪಣ.
ಆ ಆ ಆ ಕೊರ್ಲೆ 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 ಕೊರ್ಲೆ.
ಆಯ್ನದವರ
ಆ ಆಂಡ ಆಂಡ ಕೊರ್ಲೆ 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 ಕೊರ್ಲೆ.
ನೆಟ್ ಉಪ್ಪುನು ಮಾತ ಸಮಯದ ಒಂದು ಪೂರ ಉಪ್ಪುನು ನಿಕ್ಲ
ಏ ಆ ದರ್ತನ್ ಧರಣಿ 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 ಕೊರ್ಲೆ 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 ಕೊರ್.
ಅರೆ ಹೂವಣ್ಣೆ ಹಗ್ಗ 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 ಜಗ್ಗಾಟಗು ನನ್ನ ಕೇವಲ ಐದು ನಿಮಿಷ ಉಪ್ಪುನು.
ದಿವ್ಯಾ ದಿವ್ಯಾ ರೆಡಿ ಅವಳು.
ಬತ್ತನ ತಂಡಲು ಮೂಜಿ ತಂಡಲು ಮಾತ್ರ ನೆಟ್ಟೆ ಫಿಕ್ಸ್ ಮಾಡುವ. ಆಯ್ನದವರ ಓವನ್ಲ ತಂಡಲು ಬರ್ಪಣೆ ಇತ್ತನೆಂದಾಂಡ ಇತ್ತೆ ಐದು ನಿಮಿಷದ ಲೈಕ್ ಕೊರ್ಲೆ.
ಏ ದಮೆ ಓ ಕ್ಯಾಮ್ರಾ. ಬತ್ತಲೆ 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 ಬತ್ತಲೆ.
ಅಲ್ಲೇ ಧರಿಸೇರೆ.
ಮೆಲ್ಲ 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 ಮೆಲ್ಲ.
ಆಪುಡರ್ದಿ ವೈಬಿ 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 ಮೂಲ ವೈಬಿ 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 ಆ ಬುಡಿಯರಿ ಅಲ ಬುಡಿಯರಿ ವೈಬಿ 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 ಹೋಯ್ತೇವೆ ಅವ ನಿಖಲ್ ದಾದ ತಾಕತ್ ಬಂಡಲ ಮೂಲು ಬಂದು ಜೇರದ ಈ ಪುಡೈಟ್.
ಆ
ಹಾ ವೈಬಿ ವೈಬಿ ಈ ಪುಡ ಗೊತ್ತೇ ಆತು ಜವು ಬಲ್ಲ ಬತ್ತನ ವೈಬಿ. ಹಾ ಒಂತೆ ಸಭಿಕರಂದು ದೂರ ಅಂತಲೇ, ಪ್ರೇಕ್ಷಕರು ದೂರ ಅಂತಲೇ, ಚೂರು ಮುಟ್ಟೊಂದರ್ಜಿ.
ಸುಷ್ಮಿತಾ ಕೋಳ್ಯೂರು.
ಹೊಸತಿರಿ ಬೈರೇನ ಚೇತನ್ ವರ್ಕಾಡಿನ ಅಮ್ಮ ಭಾರತಿ ಅಕ್ಕ ಚಾವಡಿಗೆ. ನನ್ಲಾತ
ಒಂಜಿಲ ದಿಕ್ಕ ನಿಕ್ಲ ಒಂಜಿ ಕತೆ ನಿಕ್ಲ ಗೊತ್ತುಪ್ಪು. ವಯನಾಡದ ಒಂಜಿ ಆನೆ ಒಂಜಿ ಅಪ್ಪೆನ ಜೋಕ್ಲೆನ್ ಬೊಲ್ಪು ಮುಟ್ಟ ಕಾತದು ಸಂರಕ್ಷಣೆ ಮನ್ಪು ಮೃಗಕ್ಕುಗಳ ಸಮೇತ ಮನುಷ್ಯನ ಮಿತಿ ಏತ್ ಮಲ್ಲ ಕನಿಕರ ಉಂಡು ನೋಡ್ಬೇಕು ಜನ ಉದಾಹರಣೆ ಆದುಂಡು. ವಯನಾಡು ದುರಂತ ನಮಕ್ ಉಂಡು ಮನ್ತು ಕೊರ್ನವು ಅಂಚಿನ ದುರಂತ ವರಳ ನಮಕ್ ನಮ್ಮ ದೇಶಗೂ ಲೋಕಗೂ ಒಳ್ಳ ಉಂಡಾಯರ ಬಲಿಂದ ಮಾತ್ರನೇ ಪಣೊಂದು ಸಂತೋಷ್ ಕ್ಲಬ್ದ ಈ ಕಾರ್ಯಕ್ರಮಡು ನನ್ನ ಲೆತ್ತನೈಕ್ಲ ಪಾತ್ರ ಅವಕಾಶ ಮಾಡ್ತು ಕೊರ್ನಾಕ ನೈಕ್ಲೆ ಪೂರ ಹೃದಯದಿಂಜಿನ ಕೃತಜ್ಞತೆ ಪಣೊಂದು ಏನನ್ನ ಪೋಯರ ಬಡಾದಿತನ ಅನುಮತಿ ಸಮೇತ ಕೊರಡು ಪಡೋದು ಮಾತ್ರನೇ ಪಣೊಂದು ನಿಕ್ಲೆಗೆ ಅಭಿನಂದನೆ ಮಾಡೋದನ್ನ ಪಾತ್ರನು.
ಈ ಕಾರ್ಯಕ್ರಮಡು ನಮ್ಮ ಉದ್ದೇಶ ಪಾತ್ರ ಪಿ ಯು ಸಿ ಕಲ್ಪನಂಚನ ನನ್ನ ದುಂಬಗ್ಲ ಈ ವೇದಿಕೆ ಅತಿ ಹೆಚ್ಚು ಅಂಕ ಪಡೆದು ಮಾನಾದಿಗೆ ಪಡೆವಳು ಪಡೆದು ಕೇಳುವುದಿಲ್ಲ. ವಿದ್ಯಾಬೋಧಿನಿ ಎಲ್ ಪಿ ಶಾಲೆದ ಅಧ್ಯಾಪಿಕೆ ಹರಿಣಾಕ್ಷಿ ವಿ ವೇದೋಡಿ, ಅಂಚನೆ ಜಯಂತ ಕುಲಾಲ್ ಅಗಲ ದಂಪತಿ ದಂಪತಿಲೇನ ಮಗಲು ಕೃತಿಕಾ ಕುಲಾಲ್. ಅದೇ ಈ ಪ್ರದೇಶಡು ಏರಾಂಡ್ ninety plus S L C ತೀರ್ಥನಗ್ಲಿಗೆ ಈ ಚಾವಡಿಡು ಎಂಕ್ಲು ಪ್ರತಿ ವರ್ಷ ಅಷ್ಟಮಿ ದಬಗ ಮಾನಾದಿಗೆ ಮಲ್ಪ ಪನ್ಪುನಂಚಿನ ಪಾತ್ರ ಅಪ್ಪ ಅಮ್ಮ ಕೊರ್ಪ ಓದುನಂಚಿನ ಹವ್ಯಾಸನು ಬುಳೆಪಾವಡು ಪನ್ಪುನಂಚಿನ ಅಪ್ಪ ಅಮ್ಮಗ ಒಂಜಿ ಮಾದರಿ ಆವಡು ಪನ್ಪುನಂಚಿನ ನೆಲೆಟ್ ಬರಸೊಂದು ಆಯುರಾರೋಗ್ಯ ಭಾಗ್ಯ ಸುಖ ಸಂಪತ್ತು ತಿಕ್ಕಡು ಪನ್ಪುನಂಚಿನ ಹಾರೈಕೆ ಕೃತಿಕಾ ಕುಲಾಲ್ ಬೇರೆಗೆ. ಈ ಕಾರ್ಯ ಸಾವಿರ ಸಾವಿರ ಶ್ರಮ ಉಂಡು, ಬರಹಗಾರನ ಬೇಗರದ ಪಣಿ ಉಂಡು. ಅವಕ್ಕೆ ನಿಕಲ್ ಮಾತ್ರ ನೂರು ರೂಪಾಯಿ ಕೊರ್ದು ಎಂಗಳೊಟ್ಟಿಗೆ ಕೋಳಿಯೂರು ತಂಡದ ಎಲ್ಲ ಇತ್ತನ ಬರೋಡು.
ದ್ವಿತೀಯ S F C Koliyur. S F C Koliyur. Throwball ಪ್ರಥಮ ಪವಿತ್ರ ಅಂಡ್ ಟೀಮ್, ದ್ವಿತೀಯ throwball Pavitra and team. Team ಒಟ್ಟಿಗೆ ಬರಲಿ. ದ್ವಿತೀಯ ಶ್ವೇತಾ ಅಂಡ್ ಟೀಮ್. ಹಾ, ಟೀಮ್ ದಾಗ್ಲಿ ಬರಲಿ, ಟೀಮ್ ದಾಗ್ಲಿ ಇದ್ರೆ ಬೋಲೆ. ಶ್ವೇತಾ ಅಂಡ್ ಟೀಮ್ ದ್ವಿತೀಯ ಸ್ಥಾನ. ಪವಿತ್ರ ಅಂಡ್ ಟೀಮ್ ದ್ವಿತೀಯ, ಶ್ವೇತಾ ಅಂಡ್ ಟೀಮ್. ಶ್ವೇತಾ ಅಂಡ್ ಟೀಮ್. ಅಡ್ಡಜಾರು ಕಂಬ ನಾಗರಾಜ್ ಬೇಕರಿ. ನಾಗರಾಜ್ ಬೇಕರಿ ಎಲ್ಲ ಉಳ್ಳೇರಾ? ನಾಗರಾಜ್ ಬೇಕರಿ ಉಳ್ಳೇರು. ಹಾ, ಅಡ್ಡಜಾರು ಕಂಬ ತುಡರಲ್ಲಾದ ಬೆಳಗಾಯಿನಾರು ನಾಗರಾಜ್ ಬೇಕರಿ.
ಆಯ್ನಾತ್ ಬೇಗ ಬತ್ತದು ಇನಾಮು ತಂದು ಬೋರ್ಡ್ ಬಂದು ಕೇನೊಂದಿಲ್ಲ.
ಗುಡ್ಡಗಾಡು ಓಟ ಪ್ರಥಮ ದರ್ಶನ್ ಪಾವಳ. ಗುಡ್ಡಗಾಡು ಓಟ ದ್ವಿತೀಯ ಮಂಜು ಪಾವಳ. ಮಂಜು ತೃತೀಯ ನಾಗರಾಜ್ ಬೇಕರಿ. ಮಂಜುನಾಥ್, ಮಂಜು ಪಾವಳ, ಮಂಜುನಾಥ್ ಎಸ್ ಅಣ್ಣ ಬಿಗ್ಯಾರಗಳ ಪಟ್ಟೊಂದು. ತೃತೀಯ ನಾಗರಾಜ್ ಬೇಕರಿ. ಮಡಕೆ ಒಡೆಯುವ ಸ್ಪರ್ಧೆ ಸುಷ್ಮಿತಾ ಕೋಳಿಯೂರು. ಉಳ್ಳೇರ ಎರಡು ಉಳ್ಳೆ ಕೋಳಿಯೂರು ದಾಖಲೆ ಸುಷ್ಮಿತಾ ಕೋಳಿಯೂರು. ಜಾರುಕಂಬ ಜೋಕ್ಲಿಗೆ ದಿನಕ್ಕೆ ಜಾರುಕಂಬ ಮಹೀನ್ ಪಾವಳ ಬೊಕ್ಕ ಸಾಕ್ಷಿತ್ ಕೊಂದಲ ಎರಡು ಜನ ಬರೋಡು ಚಾವಡಿ ಮಿತ್ತ ಚಾವಡಿ. ಸಾಕ್ಷಿತ್ ಬೊಕ್ಕ ಮಹೀನ್. ಸಾಕ್ಷಿತ್ ಕೊಂದಲ ಹೋಗುವರು.
ಮಡಕೆ ಸ್ಪರ್ಧೆ ಸುಷ್ಮಿತ ಬದಲಿಗೆ ಎಲ್ಲ ದೇವದಲ್ಲೇ ಅಲ್ಲಿ ಅರ್ಜಿ ಆಗ್ಲಿಕ್ಕೆ ವೀರಾಂಜನೇಯ ಗಣಪನ ಸೋಪಾದು ಅಯ್ಯಪ್ಪ ಮಂದಿರ ಪ್ರಥಮ ಸ್ಥಾನ. ತಂಡದ ಸದಸ್ಯರು ಮಾತ್ರ ಇಲ್ಲ ಇತ್ತೆರಡು ಬರೋದಿಲ್ಲ, ಸದಸ್ಯರು ಬರ್ಬೇಕು. ಹಗ್ಗ ಜಗ್ಗಾಟ. ದ್ವಿತೀಯ ಶಾಸ್ತಕೃಪಾ ವೀರಾಂಜನೇಯ ಕಡಂಬಾರು. ಶಾಸ್ತಕೃಪಾ ವೀರಾಂಜನೇಯ ಕಡಂಬಾರು ಎಲ್ಲ. ಹಾ, ಶಾಸ್ತಕೃಪಾ ಕಡಂಬಾರದ ಪ್ರತಿನಿಧಿ ಅದು ಲಿಖಿಲೇಶ್. ಸಂಗೀತ ಕುರ್ಚಿ ದಿವ್ಯಾ ಶೆಟ್ಟಿ ಪಾವಳ. ದ್ವಿತೀಯ ಕಾವ್ಯ ಶೆಟ್ಟಿ ಪಾವಳ, ಅಕ್ಕ ತಂಗಿ ದಿವ್ಯಾ ಶೆಟ್ಟಿ ಪಾವಳ, ಅಕ್ಕ ಇದ್ದಿಂದ ಅಮ್ಮ ದಿವ್ಯಾ ಶೆಟ್ಟಿನ ಅಮ್ಮ ಬರ್ತಾರೆ ಗೀತಕ್ಕ. ಕಾವ್ಯ ಶೆಟ್ಟಿ ದ್ವಿತೀಯ. ಕಾವ್ಯ ಕೈಜರ ಕಾವ್ಯ ಸೊಲ್ಮೆಲು ಸುಷ್ಮಿತಾ ಕೋಲಿ ಬಹುಮಾನ.
D J Venkatesh.
ಸೊಲ್ಮೆ ಸಂದಾಯತ ಮಲ್ಪೆರೆ ಬೋಡೋದು ಚಾವಡಿಗೆ ಅದು. ಹಗ್ಗ ಜಗ್ಗಾಟ ಮಹಿಳಾ ವಿಭಾಗ ಪ್ರೀತಿ ಮಹಿಳಾ ಸಮಾಜ ಎ. ದ್ವಿತೀಯ ಪ್ರೀತಿ ಮಹಿಳಾ ಸಮಾಜ ಬಿ. ಬೋಲೆ ಒಟ್ಟಿಗೆ ಬೋಲೆ.
ಲೇಸದ ಅಕೇರಿದ ಪಾತ್ರ ಗುರ್ಕಾರ್ಯ ನಮ್ಮ.
ಪ್ರಾಯದ ಪೊರ್ತುಡು ಕಣ್ಣುಲು ನಾಡುಂಡು ತೂಪಿನಿ ಮೂಲು ಏರಾದುಪ್ಪು. ಪ್ರಾಯದ ಪೊರ್ತುಡು ಕಣ್ಣುಲು ನಾಡುಂಡು ತೂಪಿನಿ ಮೂಲು.
ಕತ್ತಿ ಒಂಜಿ ಕಮ್ಮಿ ಇದೆ ಅಂಚ ಮಲ್ತೀನಿ ಸೋಕಿಜ ಮಿಲೋ ಮಿಲೋದ ಮಿಲೋ ಉನ್ನದೇ ಕತ್ತಿ ಒಂದು ದಿನ ಒಂಜಿ ಇಷ್ಟ ಹೊತ್ತು ನನ್ನ ಮಗಳು ನನ್ನ ಮಗಳು ಭಾರಿ ಪುಣ್ಯತ್ತೆ ಮಾತ್ರ ತಪ್ಪೆತ್ತ ಅರ್ಥ ಉಂಟು ಅಲ್ಲ ಉದ್ದ ಅಂತಾರೆ ಭಾರಿ ಪುಣ್ಯತ್ತೆ.
ಅವು ದಾಯಿ ಗೊತ್ತು ಪ್ರಕಾಶ, ಅವು ತಿಮ್ಮಪ್ಪನ ಮಂಡಿ ಪಿಟಾಯಿ ಹೋಗ್ತೀನಿ ಅಂತ ಆರು ಹುಳ ಬಂದಾಗ ಮಂಡೆ ಗುಂಟು ಮಾಡು ಮೈದೇರು ಪಿಟಾಯಿ ಮಂಡಟಯ ಐನೂರು ಮಲ್ಲ ಕೋಡಿಂದಲಿಯ
ಎಬೇ ಇತ್ತೆ ಕುಲೆ
ಮೂರು ಕುಲೆ ಅಮ್ಮೆ ಬರಡೆ ಅಮ್ಮಿ ಒಟ್ಟಾನ್ ಕೊಲ.
ಇವಾಗ ಹೆಚ್ಚಿದೆ. ಏ ಪ್ರಕಾಶನ, ನಾನು ಸತ್ಯ ಕುಲ್ಲೆ ತುಯಿ ಪ್ರಕಾಶನ.
ನಿನ್ನ ಕುಲೆ
ಏ ಪ್ರಕಾಶನ, ಫುಲ್ ತಂಗಿ ಪಾಟಿತ್ತು. ಸೊಕ್ಕು ಜಲ್ಪು ಸಾರ ಸೋಕುದಿತ್ತೊಂದು ಪ್ರಕಾಶನ, ಸೋಕಿದಿತ್ತೊಂದು ಪ್ರಕಾಶನ. ಈರ್ದ ಎದುರು
ಯಾರು ಎಬೆ ಯಾರು ಕುಲೆకు ಮಾಡಿ ಆಯ್ತಾ ಎಬೆ ನಡುಪಿನ ಚಳಿ ಮಾರೆ.
ನಡ್ಕೊಂದುಲ್ಲ. ಪ್ರಕಾಶನ, ಮಾತ ಪನ್ಪೇರು ಗುಡ್ಡೆದ ಜೇರಗು ಪುಣ್ಯ ಮಕ್ಕನ ಕುಲೆ ಉಂಡು ಉಂದು ಆಸೆಗೆ ತೋಜುಂಡಿಗೆ ಅಂಗಡಿಗೆ ಪಾರುನಿಗೆ ಆಂಡಲ ಪ್ರಕಾಶನ ಯಾನ್ ತುನಿ ಕುಲೆ.
ಮೋಸವಿಲ್ಲ.